ಇವತ್ತು ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ದೊಡ್ಡಬಾತಿಯಲ್ಲಿರುವಂತಹ ಶ್ರೀ ರೇವಣಸಿದ್ದೇಶ್ವರ ದೇವಸ್ಥಾನವನ್ನು ನಾನು ನಿಮಗೆ ತೋರಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದು 60 ಮೀಟರ್ ಉದ್ದದ ಮೆಟ್ಟಿಲು. ಈ 60 ಮೀಟರ್ ಉದ್ದದ ಮೆಟ್ಟಿಲನ್ನು ಹತ್ತಿ ಹೋದ್ಮೇಲೆ ನಮಗೆ ಶ್ರೀ ರೇವಣಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನ ಸಿಗುತ್ತದೆ. ಈ ರೀತಿಯಾಗಿದೆ ಇದು. ಮೆಟ್ಲಿಂದ ಹತ್ತೋದಾದರೆ ನಾವು ಈ ರೀತಿ ಮೆಟ್ಲುಗಳನ್ನು ಈ ಮಕ್ಕಳು ಹತ್ತುತ್ತಿದ್ದಾರಲ್ಲ, ಆ ರೀತಿ ಹತ್ಕೊಂತ ಹೋಗಿ ಹತ್ಬೋದು. ಆ ಕಡೆಯಿಂದ ಬಂದರೆ, ಗುಡ್ಡ ಸುತ್ತರ್ಕೊಂಬಂದರೆ ಸೀದಾ ದೇವಸ್ಥಾನಕ್ಕೆ ಗಾಡಿಗಳು, ಕಾರುಗಳು ಎಲ್ಲ ಬರುತ್ತೆ. ಕಾರ್ ಪಾರ್ಕಿಂಗು ಮೇಲ್ಗಡೆನೇ ಮಾಡಿದ್ದಾರೆ. ನಾವೀಗ ಮೆಟ್ಲನ್ನು 60 ಮೀಟರ್ಗಳ ಮೆಟ್ಲನ್ನು ಹತ್ಕೊಂಡು ಹೋಗ್ತಾ ಇದ್ದೀವಿ ದೇವರ ಸನ್ನಿಧಿಗೆ. ನೋಡಿ, ನಾವೀಗ ಗುಡ್ಡವನ್ನು ಹತ್ಕೊಂಡು ಬರ್ತಾ ಇದ್ದೀವಿ ಮೆಟ್ಟಿಲುಗಳ ಮೂಲಕ. ಈ ರೀತಿಯಾಗಿದೆ. ಶ್ರೀ ಕ್ಷೇತ್ರ ದೊಡ್ಡಬಾತಿ ರೇವಣಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ನಾವೀಗ ಬಂದಿದ್ದೀವಿ. ಮೊದಲಿಗೆ ನಮಗೆ ಜೋಡಿ ನಾಗ ದೇವತೆಗಳು ನಮ್ಮನ್ನು ಬರಮಾಡಿಕೊಳ್ತವೆ. ನಂತರ ದೇವಸ್ಥಾನ ಈ ರೀತಿಯಾಗಿ ನಿರ್ಮಾಣವಾಗಿದೆ. 6 ಗಂಟೆಗೆ ಮುಖ್ಯ ಅರ್ಚಕರು ಬರ್ತಾರೆ ಅಂತ ಹೇಳಿದ್ದಾರೆ. ಅವರು ಬರುವವರೆಗೂ ವೆಯ್ಟ್ ಮಾಡೋಣ. ಆದರೂ ಬಾಗಿಲು ಮುಂದ್ಲದು ಓಪನ್ ಆಗಿದೆ. ಆದಷ್ಟು ಟ್ರೈ ಮಾಡ್ತೇನೆ ಒಳಗೆ ತೋರಿಸ್ಲಿಕ್ಕೆ. ಬನ್ನಿ, ದೇವರ ಪಾದಗಳಿಗೆ ನಮಿಸುತ್ತಾ ಇಲ್ಲಿ ನೋಡಿ, ಶ್ರೀ ರೇವಣಸಿದ್ದೇಶ್ವರ ಸ್ವಾಮಿಯೇ ನಮಃ, ಶ್ರೀ ಕ್ಷೇತ್ರ ದೊಡ್ಡಬಾತಿ. ಇದು ಗಂಟೆ. ಮುಖ್ಯ ದ್ವಾರವನ್ನು ಬಂದ್ ಮಾಡಲಾಗಿದೆ. ಈಗ 6 ಗಂಟೆಗೆ ಸ್ವಾಮಿ ದರ್ಶನ ಹಾಗೂ ಪೂಜೆ ನಡೆಯಲಿದೆ. ಚಿತ್ರ ಎಷ್ಟು ಅದ್ಭುತವಾಗಿ ಕಾಣುತ್ತದೆ. ಅಲ್ಲಿ ಟ್ರೈನ್ ಹೋಗ್ತಾ ಇದೆ.
ಸುಂದರವಾದ ಕ್ಷಣಗಳು. ಬನ್ನಿ, ಮತ್ತೆ ಈ ಥರ ವಿಚಾರಗಳನ್ನು ತಿಳ್ಕೊಳ್ಳೋಣ ಮುಂದೆ. ಇದು ದೇವಸ್ಥಾನದ ಗರ್ಭಗುಡಿಯ ಗೋಪುರ ತುಂಬ ಚೆನ್ನಾಗಿದೆ. ಇದು ಏನಿದೆ, ಮೆಟ್ಟಿಲನ್ನು ಏರಕ್ಕಾಗದೇ ಇರುವಂಥವರು ಕಾರಿನ ಮೂಲಕ, ತಮ್ಮ ವಾಹನಗಳ ಮೂಲಕ ಇಲ್ಲಿ ಮೇಲೆ ಬರ್ಬೋದು. ನನ್ನ ಮಕ್ಕಳು ತುಂಬ ಖುಷಿಯಾಗಿದ್ದಾರೆ ಈ ಒಂದು ಸ್ಥಳವನ್ನು ನೋಡಿ. ಅವರಿಗೆ ಆಟ ಆಡಲಿಕ್ಕಾಗಿರ್ಬೋದು ಮತ್ತು ಕ್ಲೀನ್ನೆಸ್ ಆಗಿರ್ಬೋದು. ನಮಸ್ತೆ ವೀಕ್ಷಕರೇ, ಈ ದೇವಸ್ಥಾನದ ಮುಖ್ಯ ಅಧ್ಯಕ್ಷರಾಗಿರ್ತಕ್ಕಂಥ ನಿಮ್ಮ ಹೆಸರು sir?
NM Rajashekhar.
NM Rajashekhar ಅವರಿದ್ದಾರೆ. ಅವರು ಈ ದೇವಸ್ಥಾನದ ಬಗ್ಗೆ, ರೇವಣಸಿದ್ದೇಶ್ವರ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಸರ್, ಈ ದೇವಸ್ಥಾನದ ಬೆಳಗ್ಗೆ ಪೂಜೆ ಎಷ್ಟೊತ್ತಿಗೆ ಆಗುತ್ತೆ ಸರ್?
ಬೆಳಗ್ಗೆ 7:30ಗೆ ಆಗುತ್ತೆ ಸರ್.
7:30.
ದಿನನಿತ್ಯ.
ಹಾಂ ಸರ್.
ಸೋಮವಾರ ವಾರದ ದಿವಸ ಮಾತ್ರ 7:30ರಿಂದ ಪೂಜೆ ಆಗಿದ್ದು ರಾತ್ರಿ 8 ಗಂಟೆ ತನಕ ಓಪನ್ ಇರುತ್ತೆ.
ಓಕೆ.
ಬಿಡದಿಂದಲೇ ಬೆಳಗ್ಗೆ ಅಷ್ಟೇ ಪೂಜೆ, ಸಾಯಂಕಾಲ ಅಷ್ಟೇ ಪೂಜೆ. ಮತ್ತು ನಡು ಮಧ್ಯೆ ಭಕ್ತರು ಬಂದರೆ ಫೋನ್ ಮಾಡಿದ್ರೆ ಬಂದು ಪೂಜೆ ಮಾಡಿಕೊಟ್ಟು ಹೋಗ್ತಾರೆ. ವಾರ ಸೋಮವಾರ.
ಆಯ್ತು ಸರ್.
ಆ ಅಮಾವಾಸ್ಯೆ ದಿವಸ ಪ್ರಸಾದ ಇರುತ್ತೆ, ಅದು ಭಕ್ತರಿಂದ, ದೇವಸ್ಥಾನದಿಂದ ನಡೆಸಲ್ಲ.
ಭಕ್ತರಿಂದ, ಅದೇ ಅದೇ.
ಭಕ್ತರು ಅವ್ರ ಮನಸ್ಸಿನಾಗ ಹರಕೆ ಇದ್ರೆ, ಸರ್ ನಾವು ಪ್ರಸಾದ ಮಾಡಿಸ್ತಿದೇವೆ ಅಂದರೆ ಅವ್ರಿಗೇನು ಸಹಕಾರ ಬೇಕೋ ನಾವು ಕೊಡ್ತೀವಿ.
ಹಾಂ ಹಾಂ
ಇಲ್ಲ ನೀವೇ ಮಾಡಿ ನಾವು ಅಮೌಂಟ್ ಕೊಡ್ತೀವಿ ಅಂದರೆ ಅದನ್ನು ನಾವು ಮಾಡ್ತೀವಿ.
ಅವ್ರ ಆಸೆಗಳು, ಬೇಡಿಕೆಂದಿರವು ಏನಾದ್ರು ಈಡೇರಿದ್ರೆ ಅವರು ಅವನ್ನ ದೇವರಿಗೆ ತಮ್ಮ ಕಾಣಿಕೆಯನ್ನು ಅರ್ಪಿಸುವ ಮೂಲಕ ಪ್ರಸಾದವನ್ನ
ಎಲ್ಲ ಈಡೇರ್ತದೆ. ಪ್ರಸಾದ ಮಾಡಿಸ್ತಾರೆ. ಕೆಲವೊಬ್ರು ಸೋಮವಾರನೂ ಮಾಡಿಸ್ತಾರೆ.
ಹಾಂ ಹಾಂ ಹಾಂ
ನಾವಂತೂ ಕೇಳೋಕ್ಕಲ್ಲ, ಅವರೇ ಭಕ್ತರು ಬಂದು ಸೋಮವಾರ ಮಾಡ್ರಿ ಅಂದ್ರೆ ಮಾಡ್ತೀವಿ.
ಹಾಂ ಹಾಂ
ಇಲ್ಲ ಕಂಪಲ್ಸರಿ ಅಮಾವಾಸ್ಯೆ ಮಾತ್ರ ಮಾಡೇ ಮಾಡ್ತೀವಿ.
ಹಾಂ ಹಾಂ
3-4 ಜನ ಸೇರಿ ಅದನ್ನು ಪ್ರಸಾದನ ವ್ಯವಸ್ಥೆ ಮಾಡ್ತೀವಿ.
ಹೌದು.
ಅಂದ್ರೆ ಮಾರ್ಚ್ ತಿಂಗಳಲ್ಲಿ ಹೋಳಿ ಹಬ್ಬ ಮುಂಚೆ ಉಬ್ಬ ನಕ್ಷತ್ರ ಬರುತ್ತೆ, ಆ ದಿನದಲ್ಲಿ ನಮ್ಮೂರ ರಥೋತ್ಸವ.
ಈ ಸಿದ್ದೇಶ್ವರ ಸ್ವಾಮಿಯ ರಥೋತ್ಸವ ಮಾರ್ಚ್ ತಿಂಗಳಲ್ಲಿ, ಉಬ್ಬ ನಕ್ಷತ್ರದಲ್ಲಿ, ಅಂದ್ರೆ ನೆಕ್ಸ್ಟ್ ಮಂತ್ ಇದೆ.
ಮಾರ್ಚ್ ತಿಂಗಳು ಉಬ್ಬ ನಕ್ಷತ್ರ, ನೆಕ್ಸ್ಟ್ ಮಂತ್ 23ನೇ ತಾರೀಕು ಬರುತ್ತೆ ಶನಿವಾರ ದಿವಸ.
Next month. ಹಾಂ ಹಾಂ ಹಾಂ
ಆ ದಿನ ರಾತ್ರಿ ತೇರು ನಡೀತೈತ್ರಿ.
ಸರಿ.
ಆಮೇಲೆ ಕಾರ್ತಿಕ್ ಮಾಸದಲ್ಲಿ ಕಾರ್ತಿಕೋತ್ಸವ ನಡುತ್ತೆ. ಪ್ರತಿನಿತ್ಯ ತಿಂಗಳ ತಿಂಗಳ ದೇವಸ್ಥಾನದಾಗ ಪೂಜೆ ಪುರಸ್ಕಾರ ಇದ್ದೇ ಇರ್ತವ್ರಿ, ಹಬ್ಬ ಹರಿದಿನಗಳು. ಅದೆಲ್ಲ ವಿಜೃಂಭಣೆಯಿಂದ ನಡೀತಾ ಇದಾವೆ. ಆಮೇಲೆ ಈ ಶಿವರಾತ್ರಿ ಬಂತಂದ್ರೆ ಶಿವರಾತ್ರಿ ತೀರ್ಮಾನ ದಿವಸ ಸೂಳೆಕೆರೆ ಪಾದಯಾತ್ರೆಗೆ ಹೋಗ್ತಾರೆ ಇಲ್ಲಿಂದ.
ಸೂಳೆಕೆರೆ ಏಷ್ಯಾದಲ್ಲೇ ಎರಡನೇ ಅತಿ ದೊಡ್ಡ ಕೆರೆ ಆಗಿರ್ತಕ್ಕಂಥ ಸೂಳೆಕೆರೆ.
ಇದು ಪ್ರಚಾರ ಇಲ್ರಿ.
ಹಾ, ಹಾ.
ಇದು ಈ ಇತಿಹಾಸದಿಂದನೇ ಹಿಂದಿನಿಂದನೂ ನಾವು ನಡ್ಕಂತ ದೇವ್ರು ಹೊತ್ಕೊಂಡು ಪಾದಯಾತ್ರೆ ಅಂದ್ರೆ ಹೆಗಲ ಮೇಲೆ ಏನೂ ಇರೋದಿಲ್ಲ.
ಹೌದೌದು.
ದೇವ್ರು ಹೊತ್ಕೊಂಡು ಹೋಗ್ತಾರೆ. ಆಮೇಲೆ ಕಾಲಲ್ಲಿ ಯಾವ ಒಂದು ಪಾದರಕ್ಷೆನೂ ಇರಲ್ಲ. ಅಷ್ಟು ಕಟ್ಟುನಿಟ್ಟಾಗಿ ಇಲ್ಲಿಂದನೇ ನಡ್ಕೊಂಡು ಹೋಗೋದು, ಅಲ್ಲಿಂದನೇ ನಡ್ಕೊಂಡ್ ಬರೋದು.
ಹಾ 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 40 ಕಿಲೋಮೀಟರ್.
ಸುಮಾರು ಇಲ್ಲಿಂದ ಒಂದು 40 ಕಿಲೋಮೀಟರ್ ಹೋಗೋದು ಮತ್ತು ನಡ್ಕೊಂಡ್ ಬರೋದು. ಅದೊಂದು ಇತಿಹಾಸ. ಇತ್ತೀಚೆಗೆ ಕೆಲವೊಂದು ದೇವಸ್ಥಾನಗಳು ಪ್ರಚಾರ ನಡೀತಾವೆ ಪಾದಯಾತ್ರೆಗೆ.
ಹ್ಮ್ ಹ್ಮ್
ಇದು ಪಾದಯಾತ್ರೆಗೆ ವಿಚಾರ ನಡೆದಿಲ್ಲ ಇದು.
ಹಾ ಹಾ
ಹಂಗೆ ಸುಮ್ಮನೆ ಸಸ್ಪೆನ್ಸ್ ಹೋಗ್ತಾರಲ್ಲ ಆ ಥರ.
ಹಾ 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 ಅದೇ ಅದೇ ಅದೇ.
ಪ್ರಚಾರ ಇಲ್ಲ ಇದು. ಹಿಂದಿನಿಂದ ಇದನ್ನು ನಡ್ಕೊಂತ ಬಂದು.
ಇದು ದೇವಸ್ಥಾನ ಊರಿನ ಗ್ರಾಮಸ್ಥರಿಂದ ಕಟ್ಟಲ್ಪಟ್ಟಿದ್ದು ಅಥವಾ ದೇವರು ತಾನ ಬಗೆಯಲ್ಲಿ ಇದನ್ನು ಒಡಮೂಡಿದೆ ಅಂತ ಹೇಳ್ತಾರಲ್ಲ, ಆ ಥರನ?
ಇದು ಒಡಮೂಡಿದ್ರೆ ಇದು.
ಒಡಮೂಡಿದೆ.
ಇತಿಹಾಸದ್ದು. ಮೊದಲು ಸಣ್ಣ ದೇವಸ್ಥಾನ ಇತ್ತು.
ಹಾ ಹಾ ಹಾ
ಸುಮಾರು 2010ನೇ ಇಸ್ವಿ ಹಿಂದ್ಗಡೆಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಗ್ರಾಮಸ್ಥರೆಲ್ಲ ಸೇರ್ಕೊಂಡ್ರು, ಭಕ್ತರ ಮುಖಾಂತರ ಸಹಕಾರದಿಂದ, ದೇಣಿಗೆ ಮುಖಾಂತರದಿಂದ ಇಂಥ ದೊಡ್ಡ ದೇವಸ್ಥಾನ ಸ್ಥಾಪನೆ 2010ನೇ ಇಸ್ವಿಗೆ ಸ್ಥಾಪನೆ ಆಯ್ತು.
ದೇಣಿಗೆ ಚೆನ್ನಾಗೇ ಬಂದಿದೆ.
2000 ಮೊದಲು ಚಿಕ್ಕ ದೇವಸ್ಥಾನ.
ಹಾ ಹಾ
ಎಲ್ಲ ಭಕ್ತರ ಸಹಕಾರದಿಂದ ಇಷ್ಟೊಂದು ದೊಡ್ಡದಾಗಿ ನಡೆದತ್ತ ನೋಡ್ರಿ. ಎಲ್ಲ ಸಹಕಾರ ನಡೀತಿರೋದೇ ಭಕ್ತರ ಸಹಕಾರದಿಂದ.
ಹಾ ಹಾ
ನೀರಿನ ವ್ಯವಸ್ಥೆ ಏನು ತೊಂದ್ರೆ ಇಲ್ಲ. ನೆರಳಿ ತೊಂದ್ರೆ ಇಲ್ಲ.
ಇಲ್ಲ.
ದಾರಿ ತೊಂದ್ರೆ ಇಲ್ಲ.
ಕ್ಲೀನ್ನೆಸ್ ಇದೆ. ನಮಿಗೂ ನೋಡಕ್ ಒಂಥರ ಖುಷಿ ಆಯ್ತು, ಮನ್ಸಿಗೆ ನೆಮ್ಮದಿ ಸಿಕ್ತು.
ಹೌದ್ರಿ. ಹಿಂಗಾಗಿ ಎಲ್ಲ ಪೂಜೆಗಳು ಚೆನ್ನಾಗಿ ನಡೀತಾವ್ರಿ.
ಸರಿ ಸರಿ.
ಮತ್ತೇನಾರ ಇದ್ರೆ?
ಈಗ ಒಂದ್ಸರಿ ದೇವ್ರ.